ಹಾಯ್ ಎಲ್ರಿಗೂ ನಮಸ್ಕಾರ, Sindhuchethu YouTube ಚಾನಲ್ಗೆ ಸ್ವಾಗತ. ಇನ್ನೇನು ನೆಕ್ಸ್ಟ್ ಮಂತು ನಮ್ಮ ಮೈಸೂರು ದಸರಾ ಬಂದೇ ಬಿಡ್ತು. ದಸರಾಗೆ ಮೆರುಗು ಅಂದರೆ ನಮ್ಮ ಗಜಪಡೆಗಳು. ಆಗಲೇ ಎಲ್ಲ ಗಜಪಡೆಗಳು ಸಹ ಅರಮನೆಗೆ ತಾಲೀಮು ನಡೆಸೋಕೆ ಬಂದಿವೆ. ಈ ತಾಲೀಮಿನಲ್ಲಿ ಜಂಬೂ ಸವಾರಿ ಕ್ಯಾಪ್ಟನ್ ಅಭಿಮನ್ಯು ನೇತೃತ್ವ ವಹಿಸ್ಕೊಂಡಿರುತ್ತೆ. ಅವನ ಜೊತೆಗೆ ಲಕ್ಷ್ಮಿ, ಕಾವೇರಿ, ಏಕಲವ್ಯ, ಕಂಜನ್, ಭೀಮಾ, ಗೋಪಿ, ರೋಹಿತ್ ಈ ಆನೆಗಳು ಸಹ ಜೊತೆಗೆ ಇರ್ತವೆ. ತಾಲೀಮಿನಲ್ಲಿ ಪ್ರತಿದಿನ ಬೆಳಿಗ್ಗೆ ಮತ್ತು ಸಂಜೆ ಎರಡು ಸಮಯದಲ್ಲಿ ತಾಲೀಮು ನಡೆಸ್ತಾರೆ. ಈ ಸಮಯದಲ್ಲಿ ಆನೆಗಳಿಗೆ ಆಹಾರಗಳನ್ನು ಮತ್ತು ಹೇಗೆ ನಡಿಬೇಕು ಅಂತ ಟ್ರೈನಿಂಗ್ ಕೊಡ್ತಾ ಹೋಗ್ತಾರೆ. ನೋಡಿ, ನಮ್ಮ ಅಭಿಮನ್ಯು ಸ್ನಾನ ಮಾಡ್ತಾ ಇದ್ದಾನೆ. ಎಲ್ಲರ ಆಕರ್ಷಣೀಯ ಅಭಿಮನ್ಯು ನಾಡ ದೇವತೆ ಚಾಮುಂಡೇಶ್ವರಿಯನ್ನು ಹೊತ್ತು ಮೆರವಣಿಗೆಯಲ್ಲಿ ಸಾಗಲು ಸಜ್ಜಾಗ್ತಾ ಇದ್ದಾನೆ. ಹಾಗೆ ಒಂದು ದುಃಖದ ಸಂಗತಿ ಅಂದರೆ, ಮೈಸೂರು ದಸರಾ ಗಜಪಡೆಯ ಹಿರಿಯಣ್ಣ ಎಂದೇ ಕರೆಸ್ಕೊಂಡಿದ್ದಂತಹ, ಕರ್ನಾಟಕ ಜನರ ಮನ ಗೆದ್ದಿದ್ದಂತಹ ನಮ್ಮ ಅರ್ಜುನ ಈ ಸಲ ದಸರಾದಲ್ಲಿ ಭಾಗವಹಿಸಲು ಸಾಧ್ಯವಾಗ್ತಿಲ್ಲ. ಏಕೆಂದರೆ ನಿಮಗೆ ಗೊತ್ತು, ಹೋದ ವರ್ಷ ಅಂದರೆ ಡಿಸೆಂಬರ್ ನಾಲ್ಕು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಯುದ್ಧದಲ್ಲಿ ಮರಣ ಹೊಂದಿತ್ತು. ಆ ದೃಶ್ಯ ನೋಡ್ತಿದ್ರೆ ಕಣ್ಣಲ್ಲಿ ನೀರೇ ಬರುತ್ತೆ. ಅರ್ಜುನನ ನಾವೆಲ್ಲರೂ ಈ ಸಲ ಮಿಸ್ ಮಾಡ್ಕೋತಾ ಇದ್ದೀವಿ. ಹಾಗೆ ಅರ್ಜುನನ ಎರಡು ಫೋಟೋಗಳನ್ನು ವಿಡಿಯೋ ಕೊನೆಯಲ್ಲಿ ಹಾಕಿದ್ದೀನಿ, ವಿಡಿಯೋನ ಕೊನೆಯವರೆಗೂ ನೋಡಿ. ನಗರದ ತುಂಬೆಲ್ಲ ಚಂದದ ದೀಪಗಳು, ಅದರಲ್ಲಿ ಒಂದು ನಮ್ಮ ಅರಮನೆ. ಕರ್ನಾಟಕದ ಹೆಮ್ಮೆ ವಿಶ್ವವಿಖ್ಯಾತ ಮೈಸೂರು ದಸರಾಗೆ ಇನ್ನು ಕೆಲವೇ ದಿನಗಳು ಅಷ್ಟೇ ಬಾಕಿ ಇದೆ. ನಾಡ ದೇವತೆ ಚಾಮುಂಡೇಶ್ವರಿ ಎಲ್ರಿಗೂ ಒಳ್ಳೇದು ಮಾಡಲಿ. ಕಣ್ಮನ ಸೆಳೆಯುವ ನಮ್ಮ ಮೈಸೂರು ದಸರಾಗೆ ವಿದ್ಯುತ್ ದೀಪಾಲಂಕಾರ ಎಲ್ಲ ಶೀಘ್ರದಲ್ಲೇ ಪ್ರಾರಂಭವಾಗುತ್ತೆ. ಸುಂದರವಾದ ಮನಸ್ಸಿನೊಂದಿಗೆ ಸುಂದರವಾದ ದಿನವನ್ನು ಪ್ರಾರಂಭಿಸಿ, ದಿನವೆಲ್ಲ ಸುಂದರವಾಗಿರುತ್ತೆ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ Sindhuchethu YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.